ವಾಸ್ತವ ನ್ಯೂಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ರೇವತ್ಗಾಂವ್ ಗ್ರಾಮದ ಕಲ್ಲಪ್ಪ ಶಿವಲಿಂಗಪ್ಪ ಕುಂಬಾರಿ ಎಂಬುವರ ಹಸು 2 ಕಾಲಿನ ವಿಶಿಷ್ಟವಾದ ಹೋರಿ ಕರುವಿಗೆ ಫೆಬ್ರವರಿ 10ರಂದು ಜನ್ಮ ನೀಡಿತ್ತು. ಆದರೆ ತಿಂಗಳಿಂದ ಆ ಕರುವನ್ನು ಮಗುವಿನ ಹಾಗೆ ಹಾಲು ಕುಡಿಸಿ ಜೋಪಾನ ಮಾಡುತ್ತಾ ಬಂದಿದ್ದಾರೆ. ಎದ್ದು ನಿಲ್ಲುವ ಪ್ರಯತ್ನ ಮಾಡುತ್ತಿದ್ದ ಹಾಗೆ ಎಡವಿ ಬಿದ್ದು ಕಾಲಿಗೆ ಗಾಯ ಮಾಡಿಕೊಳ್ಳುತ್ತಿದ್ದು ಅದನ್ನು ಬೇರೆ ಕಡೆಗೆ ತೆಗೆದುಕೊಂಡು ಹೋಗುವಲು ಕಷ್ಟವಾಗುತ್ತಿದೆ ಎಂದು ಇದರಿಂದ ಬೇಸತ್ತ ರೈತ ಯಾರಾದರೂ ಸಾಕಿಕೊಳ್ಳುವವರಿಗೆ ಮಠ, ಮಂದಿರ ಅಥವಾ ಆಶ್ರಮಕ್ಕೆ ನೀಡಲು ನಿರ್ಧರಿಸಿದ್ದಾರೆ.
ಚಂದಪ್ಪ ರೀ.
ಜೋರ ಮಾತಾಡ್ರಿ.
ಚಂದಪ್ಪ.
ಈಗ ಕರ ಅದಲ್ಲ ರೀ, ಅದು ನಿಮ್ಮ ಗೆಳೆಯಂದಲ್ಲ ರೀ?
ಹಾಂ, ನಮ್ಮ ಗೆಳೆಯಂದು ರೀ ಕರ.
ಅವ್ರ ಹೆಸರು ರೀ?
ಕಲ್ಲಪ್ಪ ಶಿವಲಿಂಗಪ್ಪ ಕುಂಬಾರ.
ಆ ಕರ ಅದ ರೀ. ಈ ದಿನ ಅವರು ದುಡ್ಕೊಂಡು ತಿನ್ನೋರು ಅದಾರ ರೀ.
ದುಡ್ಕೊಂಡು ತಿಂತಾರೆ ರೀ. ಇದ್ರ ಉಸಾಬರಿ ಆಗಲ್ದು. ಮೊದಲು ಇಷ್ಟು ದಿನ ಮಾಡಿದ್ರು, ಮೊದಲು ಸಣ್ಣದಿತ್ತು, ಈಗ ವಜ್ಜೆ ಆಗ್ಯದ.
ಹ್ಞೂ. ಹಾಂ ರೀ.
ಅದರಿಂದ ಏನದಲ್ಲ ತುಸು ಅವ್ನಿಗೆ ದುಡ್ಕೊಂಡು ತಿನ್ನೋದು ವಜ್ಜೆ ಹಿಡ್ದದ. ಅದಕ್ಕೆ ಯಾರೇ ಒಯ್ಯೋರು ಇದ್ರಂದ್ರೆ
ಹಾಂ ರೀ, ಕೊಡ್ತಾರೆ.
ಕೊಡ್ತಾರಂತ ಹೇಳ್ಕಿಂದ ಅಲ್ಲಾಗತ್ತಾನೆ ರೀ ಅವ ನಮ್ಮ ದೋಸ್ತ.
ಯಾರೇ ಆಶ್ರಮದವ್ರು ಆಗಲಿ, ಯಾರೇ ಸಾಕೋರು ಆಗಲಿ.
ಹಾಂ, ಆಶ್ರಮದವ್ರು ಆಗಲಿ ಸಾಕೊಳ್ಳೋರು ಆಗಲಿ ಯಾರೇ ಆಗಲಿಕ್ಕೆ ಒಯ್ದ್ರೆ ಕೊಡ್ತೀನಿ ಅಂತ ಹೇಳ್ಕಿಂದ ಅಲ್ಲಾಗತ್ತಾನೆ ರೀ.
ಹಾಂ ರೀ. ಹ್ಞೂ, ಅದಕ್ಕೆ 1.5 ತಿಂಗಳು ಆಯ್ತು ರೀ ಅದು ಕರ.
ಹಾಂ, 1.5 ತಿಂಗಳಾಯ್ತು ರೀ.
ಹ್ಞೂ.
ಕಾಲು ಅದೆಲ್ಲ ಬರ್ಚಡಿ ಅದ ರೀ ಬಿದ್ದು.
ಎಳ್ಳಕ್ಕೆ ಹೋಯ್ಕಿಂದ.
ಏಳಕ್ಕೆ ಹೋಯ್ಕಿಂದ.
ಹ್ಞೂ.
ಅದಕ್ಕೆ ಯಾರು ತೊಳೋರು ಒಯ್ಯೋರು ಇದ್ರಂದ್ರೆ ಸಾಕೊಳಕ್ಕೆ ಒಯ್ಬೋದು ರೀ.
ಆ ಕರ ಸಾಕೊಳಕ್ಕೆ ಒಯ್ಬೋದು.
ಏನು ದುಡ್ಡಿಲ್ಲ ಏನಿಲ್ಲ ರೀ, ಹಾಗೆ.
ತಮ್ಮ ಪುಣ್ಯ ತಡ್ತಾರೆ ಒಯ್ದು.
ಹಾಂ, ಅದೊಂದು ಪುಣ್ಯ ಹತ್ತದಂಗೆ ಆಗ್ತದೆ ರೀ. ಅವ ಒಬ್ಬಟ್ಟಿಗೆ ಮನುಷ್ಯ ರೀ, ಕೆಲ್ಸಕ್ಕೆ ಹೋಲಾರ್ದೆ ದಿನ ಅವ್ನ ಜೀವನ ಸಾಗಲ್ಲ.
ಹ್ಞೂ. ಹೌದಲ್ಲ ರೀ.
ಅದಕ್ಕೆ ವಿನಂತಿಯಿಂದ ಹೇಳ್ತೇವೆ.
ಹೆಸ್ರು ಹೇಳ್ರಿ.
ಹೆಸರು ಕಲ್ಲಪ್ಪ ಶಿವಲಿಂಗಪ್ಪ ಕುಂಬಾರ.
ಈ ಕರ ಹುಟ್ಟಿ ಎಷ್ಟು ದಿನ ಆಯ್ತು ರೀ?
ಕರ ಹುಟ್ಟಿ 1.5 ತಿಂಗಳಾಯ್ತು.
ಹಾಂ ರೀ. ಅದಕ್ಕೆ ಸಣ್ಣ ಮಕ್ಕಳಂಗೆ ಕಾಳಜಿ ಮಾಡ್ತೀರಿ.
ಈ ಸಣ್ಣ ಮಕ್ಕಳಂಗೆ ಜೋಪಾನ ಮಾಡ್ಲತ್ತಿದೆವು. ಅದು ಏನೂ ಮಾಡಿದ್ರು ಅದು ಮೈಯೆಲ್ಲ ಕೆತ್ಕೊಳತ್ತದ, ಕಾಲ ಎರಡು ಬಾಜು ಕಾಲು ಕೆತ್ಕೊಳತ್ತದ ರೀ.
ಹ್ಞೂ, ಅದು ಎಳಕ್ಕೆ ಹೋಯ್ತಂದ್ರೆ ಅದು ಬೀಳಗತ್ತದ, ಬಿದ್ದಕ್ಕಿಂತ ಕಾಲು ಕಿತ್ಕೋತದ ರೀ.
ಹಾಂ, ಅದು ಎದ್ದಕ್ಕೆಂದು ತಿರ್ಗಾಡ ಮುಂದೆ ಹಿಂಬುರ್ಕಿ ಎಲ್ಲ ಬಿದ್ದು ಇಷ್ಟು ದಿನ ಹಿಂಬುರ್ಕಿ ಬಿದ್ದಕ್ಕೆಂದ ಈಗೆಲ್ಲ ಬಿದ್ದಲ್ಲೇ
ಹ್ಞೂ.
ಕಾಲು
ಬಿದ್ದಲ್ಲೇ ಬೀಳಕತ್ತದ. ಈಗ ಎಲ್ಲ ಎಬ್ಸಿದ್ರು ಅದು ಎಲ್ಲ ಏಳಕ್ಕೆ ಇದು ದಡ್ಪಡ ಮಾಡ್ತದೆ.
ಬರಂಗಿಲ್ಲ. ಹಾಂ, ಅದಕ್ಕೆ
ಖರೆ ಅದಕ್ಕೆ ಎದ್ದಕ್ಕೆ ತಿರ್ಗಾಡೋದು ಅದ್ರದ್ದು ಅದಕ್ಕೆ ಆಗುವಲ್ದು ರೀ.
ಹಾಂ, ಅದಕ್ಕೆ ನೀವು ಎತ್ಕೊಂಡ್ ತಿರ್ಗಾಡ್ಬೇಕಾದ್ರೆ ಎತ್ತು ಎಲ್ಲ ಮತ್ತೊಂದು ಕಡೆ ಬಿಡ್ಬೇಕಾದ್ರೆ ಅದು ದೊಡ್ಡದು ಆದಾಗ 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 ವಜ್ಜೆ ಆಗ್ತದೆ.
ಹೌದು ಸರ,
ಎತ್ತದು ಆಗಲ್ಲ ರೀ ನಿಮ್ಗೆ.
ಎತ್ತದಾಗಲ್ಲ ರೀ ಈಗ. ಅದು ಎಷ್ಟು ದಿನ ಸಣ್ಣದಿತ್ತು ರೀ, ತಿಂಗ್ಳು ಆಗೋಸ್ತನ ನಾವು ಎತ್ತಾಡಿ ನೆಳ್ಳಿಗೆಲ್ಲ ಮೆತ್ತನೆ ನೆಲಕ್ಕೆ ರೀ ಅದು ಎತ್ತಿಕ್ಯಂಡು ಜೋಪಾನ ಎಲ್ಲ ಮಾಡ್ತಿದ್ದೆವು.
ಹ್ಞೂ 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 ಹ್ಞೂ
ಈಗೆಲ್ಲ ಅದು ದಿನಕ್ಕೆ ದಿನ ದೊಡ್ಡದಾದಂಗೆ ಅದು ವಜ್ಜೆ ಆಗ್ತದೆ ರೀ.
ಹ್ಞೂ ಹ್ಞೂ ಈಗ ಅಂದ್ರೆ ಇದು ಯಾರು ಸಾಕೋತೀನಿ ಅಂದ್ರೆ ಕೊಡ್ತೀರಿ ನೀವು?
ಅದು ನಾವು ಯಾರೇ ಸಾಕೊಳ್ಳೋರು ಇದ್ರೆ
ಹಾಂ, ಕೊಡ್ಬೇಕಂತ ಮನಸ್ಸು ಮಾಡಿರಿ ನೀವು.
ಅದು ಕೊಡ್ಬೇಕು ಅನ್ನೋದು ನಮ್ಮದು ಅಪೇಕ್ಷೆ ಆದ್ರೆ ಅದು
ಅಪೇಕ್ಷೆ ಅದ ರೀ. ಹಾಂ, ಈ ಊರು ರೇವತ್ಗಾಂವ್ ಅಲ್ಲ ರೀ?
ರೇವತ್ಗಾವ್.